Audio Jungle.
ನೀವು ನೋಡ್ತಾ ಇದ್ದೀರಾ TV 46 Malenadu ವಾರ್ತೆಗಳು. ನಾನು ಮೇಘನಾ ಲೋಕೇಶ್. ಸಕಲೇಶಪುರದ ರೈಲ್ವೆ ನಿಲ್ದಾಣದಲ್ಲಿ ವಾರ್ಷಿಕ ವಿಪತ್ತು ಅಣುಕು ಕವಾಯತನ್ನು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಎನ್ಡಿಆರ್ಎಫ್, ಅಗ್ನಿಶಾಮಕ ಇಲಾಖೆ ಮತ್ತು ಸ್ಥಳೀಯ ಆಡಳಿತ ಸಹಯೋಗದೊಂದಿಗೆ ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಇಂದು ಆಯೋಜಿಸಲಾಗಿತ್ತು.
ಸಕಲೇಶಪುರದ ರೈಲ್ವೆ ನಿಲ್ದಾಣದಲ್ಲಿ ವಾರ್ಷಿಕ ವಿಪತ್ತು ಅಣುಕು ಕವಾಯತನ್ನು ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪಡೆ ಎನ್ಡಿಆರ್ಎಫ್, ಅಗ್ನಿಶಾಮಕ ಇಲಾಖೆ ಮತ್ತು ಸ್ಥಳೀಯ ಆಡಳಿತದ ಸಹಯೋಗದೊಂದಿಗೆ ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ಇಂದು ಆಯೋಜಿಸಲಾಗಿತ್ತು. ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗವು ವಾರ್ಷಿಕ ವಿಪತ್ತು ನಿರ್ವಹಣಾ ಅಣುಕು ಕವಾಯತು ಕಾರ್ಯಕ್ರಮವನ್ನು ಇಂದು ಪಟ್ಟಣದ ರೈಲ್ವೆ ನಿಲ್ದಾಣದಲ್ಲಿ ರೈಲು ದುರಂತ ಸಂಭವಿಸಿದ ಸಂದರ್ಭದಲ್ಲಿ ಮುಂಜಾಗ್ರತಾ ಕ್ರಮವಹಿಸುವ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಹಾಗೂ ರೈಲ್ವೆಯ ಸನ್ನದ್ಧತೆ, ತಯಾರಿಕೆಯನ್ನು ಖಾತ್ರಿಪಡಿಸಿಕೊಳ್ಳಲು ಮತ್ತು ಸುರಕ್ಷತಾ ಕ್ರಮಗಳನ್ನು ಹೆಚ್ಚಿಸಲು ರೈಲು ಅಪಘಾತದ ಘಟನೆ ಮತ್ತು ನಂತರದ ಪರಿಹಾರ ಕಾರ್ಯಾಚರಣೆಗಳನ್ನು ಅನುಸರಿಸುವ ಅಣುಕು ಕವಾಯತು ವಿಪತ್ತು ನಿರ್ವಹಣೆ ಪ್ರಮುಖ ರೈಲು ಅಪಘಾತ ಮತ್ತು ಪರಿಹಾರ ಕಾರ್ಯಾಚರಣೆ. ಈ ಅಣುಕು ಕವಾಯತು ವಿವಿಧ ರೈಲ್ವೆ ಇಲಾಖೆಗಳು ಮತ್ತು ಇತರೆ ತುರ್ತು ಸೇವೆಗಳ ಸಿಬ್ಬಂದಿಯನ್ನು ತುರ್ತು ಸಂದರ್ಭಗಳಲ್ಲಿ ಅಭ್ಯಾಸ ಮಾಡಲು ಮತ್ತು ಅವರ ಪ್ರತಿಕ್ರಿಯೆ ಸಾಮರ್ಥ್ಯವನ್ನು ಹೆಚ್ಚಿಸಲು ಅನುವು ಮಾಡಿಕೊಡುತ್ತದೆ. ಸಮರ್ಥವಾದ ವಿಪತ್ತು ನಿರ್ವಹಣೆ ಮೂಲಕ ಮಾನವ ಜೀವ ಮತ್ತು ಆಸ್ತಿಯ ಸಂಭಾವ್ಯ ನಷ್ಟವನ್ನು ಕಡಿಮೆ ಮಾಡುವುದು ಈ ಕವಾಯತಿನ ಗುರಿಯಾಗಿದೆ ಎಂದು ಮೈಸೂರು ನೈಋತ್ಯ ವಿಭಾಗೀಯ ವ್ಯವಸ್ಥಾಪಕ ಗಿರೀಶ್ ಧರ್ಮರಾಜ್ ಕಲಗೊಂಡ, ವಿಭಾಗೀಯ ವಾಣಿಜ್ಯ ವ್ಯವಸ್ಥಾಪಕರು ಮತ್ತು ಸಾರ್ವಜನಿಕ ಸಂಪರ್ಕಾಧಿಕಾರಿ ತಿಳಿಸಿದ್ದಾರೆ.
ಫೋರ್ಸ್ ಅವರನ್ನ ಇಟ್ಕೊಂಡು ಪ್ಲಸ್ ಸ್ಟೇಟ್ ಗೌರ್ಮೆಂಟ್ ಅವ್ರ ಜೊತೆಗೆ ಒಂದು ಆಕ್ಸಿಡೆಂಟ್ ಸಿಮ್ಯುಲೇಟ್ ಮಾಡಿಬಿಟ್ಟು ನಮ್ಮ ರೆಸ್ಪಾನ್ಸ್, ನಮ್ಮ ಪ್ರತಿಕ್ರಿಯೆ ಹೇಗಿದೆ, ಅದೆಲ್ಲ ಎಲ್ಲೆಲ್ಲಿ ಎಲ್ಲೆಲ್ಲಿ ಇಂಪ್ರೂವ್ ಮಾಡಬೇಕು, ಇವೆಲ್ಲ ನಾವೊಂದು ರಿಹರ್ಸಲ್ ಥರ ಮಾಡಿದ್ವಿ. ಇಲ್ಲಿ ನೋಡ್ಬೋದು, ಕೋಚನ್ನು ಒಂದು ಟಾಪಲ್ ಮಾಡಿಬಿಟ್ಟು ಒಂದು ಮೆಸೇಜ್ ಕೊಟ್ಟು, ಒಂದು ಟ್ರೈನ್ ಆಕ್ಸಿಡೆಂಟ್ ಆಗಿದೆ ಅಂತ ಒಂದು ಮೆಸೇಜ್ ಕೊಟ್ಟು, ಅದರದ್ದು ರೆಸ್ಪಾನ್ಸ್ ಎಲ್ಲ ನಮ್ಮ ಸ್ಟಾಫ್ ನಮ್ಮದೊಂದು ಆಕ್ಸಿಡೆಂಟ್ ರಿಲೀಫ್ ಟ್ರೈನ್ ಇಮಿಡಿಯೇಟ್ ಆಗಿ ಮೂವ್ ಮಾಡಿಬಿಟ್ಟು, ಅಲ್ಲಿಂದ ಕೋಚ್ಗಳಲ್ಲಿ ಪ್ಯಾಸೆಂಜರ್ ಇದ್ದರೆ ಅವ್ರನ್ನ ನಾವು ಹೇಗೆ ರೆಸ್ಕ್ಯೂ ಮಾಡ್ತೀವಿ, ನಿಜವಾಗಿ ಲೈವ್ ಆಗಿ ಮಾಡ್ಕೊಂಡು ನೋಡಿದ್ವಿ. ರೈಲ್ವೆರಿಂದ ಸುಮಾರು 200 ಜನ, ಹಾಗೆ ನ್ಯಾಷನಲ್ NDRFರಿಂದ ಒಂದು 50 ಜನರು, ಸ್ಟೇಟ್ ಗೌರ್ಮೆಂಟ್ ಅವರಿಂದ ಹಾಸ್ಪಿಟಲ್, ಫೈರ್ ಬ್ರಿಗೇಡಿಗೆ, ಆ್ಯಂಬುಲೆನ್ಸ್ ಇವರೆಲ್ಲರೂ ಕೂಡ ಬರ್ತಾರೆ. ಸಾಕು.